ಮಾತ್ನ ಗಾಂಧಾರಿ ತನ್ನ ಎಲ್ಲ ಮಕ್ಕಳನ್ನೂ ಕಳ್ಕೊಂಡಂತಹ ಅವಳು ಕುರುಡಿ ಗಾಂಧಾರಿ ಕುರುಡ ಗಂಡನ ಹೆಂಡತಿ ಕಣ್ಣಿಗೆ ಬಟ್ಟೆ ಪರವಾಗಿಲ್ಲ ಐದು ಹಳ್ಳಿಗಳನ್ನು ಪರವಾಗಿಲ್ಲ ಭಿಕ್ಷಾಂಗ ಮಾಡ್ಕೊಂಡು ನಾನು ಜೀವನ ಮಾಡ್ತೇನೆ ಸಾಕು ನನಗೆ ಹಿಂಸೆ ಬೇಡ ಅಂತ ಅರ್ಜುನ ಭಗವದ್ಗೀತೆಯಿಂದ ಕೇಳದ ಮೇಲಿಂದ ಎದ್ದು ನಿಂತು ಒಂದು ಮಾತನ್ನು ಹೇಳ್ತಾನೆ ಸಾಮಾನ್ಯ ಭಗವಂತನ ಅವತಾರ ವಿಷ್ಣುವಿನ ಅವತಾರ ನಾವು ಕಂಡಂತದ್ದು ಅದನ್ನ ಕೃಷ್ಣ ಕೃಷ್ಣ ಯಾಕೆ ಏನು ಮಾಡ್ತಾ ಇಲ್ಲ ಅಂತ ಹೇಳಿ ಕೃಷ್ಣ ಬದುಕಿದ್ದಾಗಲೇ ಇಂತಹ ಅಧರ್ಮಿಗಳನ್ನ ಹ್ಞೂ ಆಯ್ತು ಒಂದ್ ಸ್ವಲ್ಪ ಲೆಕ್ಕ ಹಾಕೋತೀನಿ ಅಂತ ಹೇಳಿ ಹೇಳ್ದ ಜರಾ ಸಾಧನೆಗೆ ಇಪ್ಪತ್ಮೂರು ಬಾರಿ ಕ್ಷಮೆಯನ್ನು ಕೊಡ್ತಾನತ್ತ ಕೃಷ್ಣನ ಬಗ್ಗೆ ಒಂದು ಮಾತಿದೆ ನಮ್ಮ ಗುಜರಾತ್ ನಲ್ಲಿ ಆ ಶಬ್ದವನ್ನು ಉಪಯೋಗಿಸ್ತಾರೆ ಮತ್ತೆ ಹೆಸರನ್ನು ಇಟ್ಕೋತಾರೆ ಏನಂದ್ರೆ ಕೃಷ್ಣನ ರಣಛೋಡ್ ಅಂತ ಹೇಳಿ ಕರೀತಾರೆ ಯುದ್ಧರಂಗವನ್ನು ಬಿಟ್ಟು ಓಡಿ ವ್ಯಕ್ತಿ ರಣಛೋಡ್ ಅಂತ ಹೇಳಿ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ ಮುಖಂದಿ ವಾಚಲಂಗಿದೆ ಗಿರಿ

and all the devotees are assembled here. So, it's a very joyous occasion. As he rightly said, we just chant, dance, and. Om Ajnana timirandhasya Jnanan Janishala Kaya Chakshurun Bilitam Yena Tasmai Shri Gurave Namaha नमा ॐ विष्णुपादाय कृष्णप्रेष्ठाय भूतले श्रीमते इति नामिने नमस्ते यत्कृपा तमहं वन्दे श्रीगुरुं दीनतारिणं तमहं वन्दे परमानन्दमाधवं यत्कृपा सा so वेल्कम् बी एम् एल् ए shri vatsaji to this uh, rathayatra festival inauguration so i request uh, 27th rathayatra festival being held in mysore and uh, year after year uh, the merciful deities of our temple Krishna balaram and Gauranga and Nityananda, they have been blessing us with this wonderful opportunity to actually have their darshan. Not only for the people who come to the temple where they are always worshipped very nicely, but also in the Ratha. In their own chariot, they'll be traveling from this wonderful uh, Anjaneya Swami temple precincts in front of the. That Krishna is actually present in so many ways in each of our lives this is what is one of the many secrets in the bhagavad gita that how krishna is present in millions of ways in our day to day life stomach as the fire of digestion vaishvanara from ayurvedic science we understand that the food we eat is digested by a fire in the stomach that is called vaishvanara in bhagavad gita. it's also called in ayurveda Jatharagni, it the fire of digestion. and that fire of digestion is another form of krishna in our Body. Now consider this. Think of this. Can you have a machine in which you put some rice, some sambar, some curds, some food items, done by and there is no end to the details that the scientists can go on studying the medical scientists what all is happening in spite of that, why have they not to suffer? we get in touch with krishna through simply eating prasadam through simply hearing about him from the bhagavad gita in every way ಆ ಬಾಲಕ ಹನ್ನೊಂದು ಗಂಟೆ ಮಾತಾಡ್ತಾನೆ ಮಾತಾಡಿದಷ್ಟೇ ಅಲ್ಲ ಎಂಬತ್ತೆಂಟು ಪುಸ್ತಕಗಳನ್ನ ಕೋಟ್ ಮಾಡ್ತಾನೆ ಯಾವ ಯಾವ ಪುಸ್ತಕದಲ್ಲಿ ವಿವೇಕಾನಂದರ ಬಗ್ಗೆ ಏನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ಅಂಶವನ್ನ ಆ ಹುಡುಗ ಹೇಳ್ತಾನೆ ಬಂಧುಗಳೇ ಅವನ ಗಿರಿ ಪಾತ್ರನಾಗಿರುವಂತ ಮೈಸೂರಿನ ಬಾಲಕ ಅದೇ ರೀತಿ ಇನ್ನೊಬ್ಬ ನಾಲ್ಕಿನ ವಿಷಯವನ್ನ ಹೇಳಿ ನಾನು ಮಾತು ವಿರಾಮ ಹೇಳ್ತೀನಿ ಇನ್ನೊಬ್ಬ ಎರಡನೇ ಕ್ಲಾಸ್ ಒತ್ತಾಯ ಬಂಧುಗಳೇ ಅವನಿಗೆ ಅವ್ರ ಮನೇಲಿ ಶ್ಲೋಕಗಳನ್ನು ಹೇಳ್ಕೊಟ್ಟಿದ್ದಾರೆ ಶ್ಲೋಕಗಳನ್ನು ಹೇಳ್ಕೊಟ್ಟಿದ್ದಾರೆ ಆ ಹುಡುಗನಿಗೆ ಆ ಹುಡುಗ ಮೂವತ್ತು ನಿಮಿಷದಲ್ಲಿ ನೂರ ಐವತ್ತು ಶ್ಲೋಕಗಳನ್ನು ಹೇಳಿ ವಿಶ್ವ ದಾಖಲೆಗೆ ಹೋಗಿದ್ದಾರೆ ನೂರ ಐವತ್ತು ಶ್ಲೋಕ ಅವ್ರ ಮನೆ ಕೇಳಿದ್ರೆ ಹೇಗಿದು ಅಂತ ಅವರೂ ಭಾನುವಾರದಿಂದ ಶನಿವಾರದವರೆಗೆ ಪ್ರತಿನಿತ್ಯ ಯಾವ ದೇವರನ್ನ ಸ್ತುತಿಸಬೇಕು ಅನ್ನೋದನ್ನ ನಾವು ಮನೆ ಹೇಳ್ಕೊಟ್ಟಿದ್ವಿ ನಮಗೆ ಕೊರಗಿದೆ ಕೊನೆಯ ಏನು ಹತ್ತು ಶ್ಲೋಕವನ್ನ ಅವನು ಹೇಳಲಿಕ್ಕಾಗ್ಲಿಲ್ಲ ನಾವು ನೂರೈವತ್ತು ಶ್ಲೋಕ ಮಾತ್ರ ಹೇಳೋಣ ಅಂತ ಕೊರಗು ಅವ್ರ ತಂದೆ ತಾಯಿಗೆ ಮಧ್ಯಂದ್ರೆ ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಬಾಲಕರಿಗೆ ನಾವೇನು ಮಕ್ಕಳು ಅಂತ ಹೇಳ್ತೇವೆ ಮುಂದೆನ ಪ್ರಜೆ ಅಂತ ಏನು ಹೇಳ್ತೀವಿ ಏನು ಹೇಳಿಕೊಡ್ತೀವಿ ನಾವು ಹೇಗೆ ನಡ್ಸ್ಕೊತೀವಿ ಅನ್ನೋದ್ರ ಮೇಲೆ ನಮ್ಮ ಮಕ್ಕಳು ಮುಂದೆ ಬರ್ತಾ ಇರುವಂತದನ್ನ ಈ ಎರಡು ಉದಾಹರಣೆಗಳು ಕಾಣುತ್ತೆ ನಮ್ಗೆ ಅನೇಕ ಸಂದರ್ಭದಲ್ಲಿ ಮನೆಯಲ್ಲಿ ಮಕ್ಕಳು ಹೆದರ್ಕೋತಾರೆ ಅಂದಾಗ ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಮಗು ಮಲಗಬೇಕು ಅಂದ್ರೆ ಮೊಬೈಲ್ ಅಲ್ಲಿ ಹನುಮಾನ್ ಚಾಲೀಸ್ ಹಾಕಿ ಅದು ಕೇಳಬೇಕು ಮಗು ಅಂತ ಪಕ್ಕದಲ್ಲಿಟ್ಟು ಮುಲಗಿಸುವ ಬರದೇ ಇರ್ಲಿ ಕೆಟ್ಟ ಕನಸುಗಳು ಬರ್ದೇ ಇರ್ಲಿ ಮಗುಗೆ ಧೈರ್ಯ ಅಂತ ಅಂತೇಳಿ ಇವತ್ತು ನಾವು ಮೊಬೈಲ್ ಅಲ್ಲಿ ಹನುಮಾನ್ ಚಾಲೀಸನ್ನು ಇಟ್ಟು ಕೇಳಿಸ್ತೇವೆ ನಾವು ಆ ರೀತಿಯಲ್ಲಿ ಇವತ್ತು ಹಿಂದೂ ಧರ್ಮ ಉಸ್ಕೊಳಂತ ಬೆಳಸ್ಕೊಳುವಂತ ಕಲ್ಸಕ್ಕೆ ಇಲ್ಲಿರುವ ಎಲ್ಲ ಭಕ್ತಾದಿಗಳು ಮಾಡ್ತಾ ಇದ್ದೀನಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ ಮತ್ತೊಮ್ಮೆ ವೇದಿಕೆಯಲ್ಲಿ ಎಲ್ಲ ಸ್ವಾಮೀಜಿಗಳ ಪಾದಾರ ನಮಸ್ಕಾರ ಮಾಡ್ತಾ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಮಾತು ವಿಧಾನ ಮಾಡಿದೀನಿ ಎಲ್ಲರಿಗೂ ನಮಸ್ಕಾರ